ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಲಡಾಖ್ ಲಡಾಖ್ ಎಲ್ಲಿದೆ ಗೊತ್ತಲ್ವಾ? ಭಾರತ ಮತ್ತು ಚೀನಾದ ಗಡಿ, ಅತಿ ಸೂಕ್ಷ್ಮ ಪ್ರದೇಶ. ಒಂದು ಕಡೆ ಕಾರ್ಗಿಲ್ ಕೂಡ ಇದೆ. ಈ ಲಡಾಖ್ ಈಗ ಉದ್ವಿಗ್ನವಾಗಿದೆ. ಅಲ್ಲಿ ನಡೆದ ಹಿಂಸಾಚಾರದಲ್ಲಿ ಗೋಳಿಬಾರ್ ನಡೆಸಿದಾಗ ಕನಿಷ್ಠ ನಾಲ್ಕು ಜನ ಅಸುನೀಗಿದ್ದಾರೆ, ಹಲವರನ್ನು ಆಸ್ಪತ್ರೆಗೆ ಸೇರಿಸಲಾಗಿದೆ. ಯಾಕೆ ಲಡಾಖ್ ಉದ್ವಿಗ್ನವಾಗಿದೆ ಅನ್ನೋದು ಒಂದು ಪ್ರಶ್ನೆ. ಇದಕ್ಕೆ ಯಾರು ಹೊಣೆಗಾರರು ಅನ್ನೋದು ಎರಡನೇ ಪ್ರಶ್ನೆ. ಲಡಾಖ್ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಸೋತಿದ್ದು ಎಲ್ಲಿ, ಮೋದಿ ಸೋತಿದ್ದು ಎಲ್ಲಿ? ಇಂತಹ ಬಹಳ ಮುಖ್ಯವಾದ ಪ್ರಶ್ನೆಗಳಿವೆ. ಅದರ ಜೊತೆಗೆ ಈ ವಿಚಾರದ ಬಗ್ಗೆ ನಾನು ಮಾತನಾಡುವುದಕ್ಕಿಂತ ಮೊದಲು ನೀವು ನಾರ್ತ್ ಈಸ್ಟರ್ನ್ ಸ್ಟೇಟ್ ಹಾಗೂ ಈ ಗಡಿ ಪ್ರದೇಶಗಳಿವೆ, ಇಲ್ಲಿ ಒಂದು ರೀತಿಯ ಅತಂತ್ರ ಭಾವನೆ ಇದೆ ಅಂತ. ಯಾಕೆಂದರೆ ಯಾವತ್ತೂ ಕೂಡ ಅಷ್ಟೇ, ನಾವು ಧರ್ಮವನ್ನು ರಾಜಕಾರಣಕ್ಕಾಗಿ ಬಳಸಿಕೊಂಡು ಒಂದು ಧರ್ಮವೇ ಶ್ರೇಷ್ಠವಾದ್ದು ಅಂತ ಹೇಳಿದರೆ ಬೇರೆ ಧರ್ಮಗಳನ್ನು ಅನುಸರಿಸುವವರು ಅನಾಥ ಪ್ರಜ್ಞೆಯಿಂದ ಬಳಲ್ತಾರೆ. ಲಡಾಖ್ನಲ್ಲಿರುವವರು ಬುದ್ಧಿಸ್ಟರು, ಚೀನಾ ಗಡಿ ಇದೆ, ಈ ಕಡೆ ಪಾಕಿಸ್ತಾನ ಗಡಿ ಕೂಡ ಇದೆ. ಅತಿ ಸೂಕ್ಷ್ಮ ಪ್ರದೇಶ. ಇಲ್ಲಾಗಿದ್ದೇನು? ಸೊ ಸೋನಂ ವಾಂಗ್ಚುಕ್ ಅಂತ ಒಬ್ಬ ಹೋರಾಟಗಾರರು, ಅವರು ಗಾಂಧಿ ಮಾರ್ಗದಲ್ಲಿ ಹೋರಾಟವನ್ನು ನಡೆಸ್ತಾ ಇದ್ದರು. ಅವರ ಅವರ ಒತ್ತಾಯ ಬಹಳ ಸ್ಪಷ್ಟವಾಗಿತ್ತು, ಲಡಾಖ್ಗೆ ರಾಜ್ಯ ಸ್ಥಾನಮಾನವನ್ನು ನೀಡಬೇಕು ಮತ್ತು ಆರನೇ ಪರಿಚ್ಛೇದದ ಅಡಿ ಅದನ್ನು ಸೇರಿಸಬೇಕು ಅನ್ನುವುದು ಅವರ ಒತ್ತಾಯ ಆಗಿತ್ತು. ಅವರು ಗಾಂಧಿ ಮಾರ್ಗದ ಮೂಲಕ ಉಪವಾಸ ಸತ್ಯಾಗ್ರಹವನ್ನು ಮಾಡಿದರು, ಸತತವಾಗಿ ಹೋರಾಟ ನಡೆಸ್ತಾ ಬಂದರು. ಆದರೆ ಇದಕ್ಕೆ ಕೇಂದ್ರ ಸರ್ಕಾರ ಧ್ವನಿ ಕೊಡಲೇ ಇಲ್ಲ. ಒಂದು ರೀತಿಯ ನಿರ್ಲಕ್ಷ್ಯ ಭಾವದಿಂದ ನೋಡಿತು. ಹೋರಾಟವನ್ನು ಹತ್ತಿಕ್ಕುವ ಮನಸ್ಥಿತಿ ಕೇಂದ್ರ ಸರ್ಕಾರದಾಗಿತ್ತು. ಇದು ಇದ್ದಕ್ಕಿದ್ದ ಹಾಗೆ ಸ್ಫೋಟಗೊಂಡಿತು, ಹಿಂಸಾಚಾರ ನಡೀತು. ನಾಲ್ವರು ಅಸುನೀಗಿದರು, ಮೂವತ್ತಕ್ಕೂ ಹೆಚ್ಚು ಜನ ಆಸ್ಪತ್ರೆ ಸೇರಿದರು. ಸೊ ಕಂಡು ಕಂಡಲ್ಲಿ ಬೆಂಕಿ ಹಚ್ಚುವಂಥ ಉದ್ರಿಕ್ತ ಪರಿಸ್ಥಿತಿ ನಿರ್ಮಾಣ ಆಯಿತು. ಸೊ ಲಡಾಖ್ ಏನಿದೆ ಅಲ್ಲಿ ಇರುವ ಸ್ಥಿತಿ ಇದೆಯಲ್ಲ, ಅದು ಭಾರತದ ಏಕತೆಯ ದೃಷ್ಟಿಯಿಂದ ಒಳ್ಳೆಯದಲ್ಲ.
ಯಾಕೆಂದರೆ ಕೇಂದ್ರ ಸರ್ಕಾರದ ಸಣ್ಣ ತಪ್ಪು ಹೆಜ್ಜೆ ಆ ಪ್ರದೇಶವನ್ನು ಇನ್ನಷ್ಟು ಉದ್ವಿಗ್ನಗೊಳಿಸಬಹುದು. ಹಾಗಾದರೆ ಅಲ್ಲಿಯ ಪರಿಸ್ಥಿತಿಯನ್ನು ಉಪಯೋಗಿಸಿಕೊಳ್ಳುವುದಕ್ಕೆ ಎರಡೂ ಕಡೆ ಕಳ್ಳರಂತೆ ಎರಡು ದೇಶಗಳು ಕಾಯ್ತಾ ಇವೆ. ಅವರು ಯಾವ ಸಂದರ್ಭದಲ್ಲಿ ಬೇಕಾದರೂ ಹೇಗೆ ಬೇಕಾದರೂ ಎಂಟ್ರಿ ಪಡೆಯಬಹುದು. ಅದರ ಅರಿವು ನಮಗೆ ಇರಬೇಕು, ಕೇಂದ್ರ ಸರ್ಕಾರ ಇರಬೇಕು. ಆದರೆ ನನಗದು ಕಾಣ್ತಾ ಇಲ್ಲ. ಮೋದಿ ಅವ ಮತ್ತು ಅವರ ಸರ್ಕಾರದ ನೀತಿ ಏನಿದೆ ಅದನ್ನು ನಾನು ಬುಲ್ಡೋಸಿಂಗ್ ಅಂತ ಕರಿತೀನಿ. ಈ ಬುಲ್ಡೋಸಿಂಗ್ ಏನಿದೆ ಇದು ಅಪಾಯಕಾರಿಯಾದ ಆಟ. ಯೋಗಿ ಆದಿತ್ಯನಾಥ್ ಅವರು ಉತ್ತರ ಪ್ರದೇಶದಲ್ಲಿ ಬುಲ್ಡೋಸರನ್ನು ಬಳಸಿದ ರೀತಿ ಬೇರೆ. ಅದರಂತೆ ಹಿಂದುತ್ವ ಸಂಘಟನೆಗಳು ಬೇರೆ ಬೇರೆ ರೀತಿಯಲ್ಲಿ ಬುಲ್ಡೋಸಿಂಗ್ ಮಾಡ್ತವೆ. ಹಿಂದುತ್ವವೇ ಗ್ರೇಟ್ ಆದದ್ದು, ಹಿಂದುತ್ವ ಬಿಟ್ಟರೆ ಇಲ್ಲ, ಉಳಿದ ಧರ್ಮಗಳು ಕನಿಷ್ಠ ಅಂತ. ಇವರ ಇಡೀ ಪಾಲಿಸಿ ಅದರ ಜೊತೆಗೆ ಫೆಡರಲ್ ಸಿಸ್ಟಮನ್ನು ನಾಶಪಡಿಸ್ತಾ ಇರೋದು. ಎಲ್ಲವೂ ಕೇಂದ್ರ ಸರ್ಕಾರದ ನಿಯಂತ್ರಣದಲ್ಲಿರಬೇಕು, ಇಡೀ ದೇಶವನ್ನು ಎಲ್ಲ ರಾಜ್ಯಗಳನ್ನು ಇಬ್ಬರೇ ನಿರ್ವಹಿಸಬೇಕು. ಒಬ್ಬ ನರೇಂದ್ರ ಮೋದಿ ಅನ್ನುವ ಪ್ರಧಾನಿ, ಇನ್ನೊಬ್ಬರು ಅಮಿತ್ ಶಾ ಎನ್ನುವ ಗೃಹ ಸಚಿವರು. All powers, everything is concentrated, ಎಲ್ಲದೂ ಕೂಡ ಇವರಿಬ್ಬರ ನಿಯಂತ್ರಣದಲ್ಲಿರಬೇಕು. ಸೊ ಈ ರೀತಿಯ ವರ್ತನೆಗಳೇನಿವೆ ಅದು ಈ ಪ್ರಾದೇಶಿಕ ಸೆಂಟಿಮೆಂಟನ್ನು ನಾಶಪಡಿಸ್ತಾ ಹೋಗುತ್ತೆ. ಪ್ರಾದೇಶಿಕ ಸೆಂಟಿಮೆಂಟ್ ಇರುತ್ತೆ ಈ ದೇಶ. ಆಗಿದೆ, ನಾನು ಭಾಳ ಸಂದರ್ಭ ಹೇಳ್ತೀನಿ, ಇದು ಒಂದು ರೀತಿ ಯುನೈಟೆಡ್ ಸ್ಟೇಟ್ಸ್ ಆಫ್ ಇಂಡಿಯಾ ಅಂತ, ಯುನೈಟೆಡ್ ಸ್ಟೇಟ್ಸ್ ಅಮೇರಿಕಾ ಇದ್ದ ಹಾಗೆ. ಇಲ್ಲಿ ಒಂದೊಂದು ರಾಜ್ಯ ಅಂದರೆ ಒಂದೊಂದು ಸಂಸ್ಕೃತಿ, ಒಂದೊಂದು ಬದುಕು, ಒಂದೊಂದು ಭಾಷೆ, ಅವರ ಇದೇ ಬೇರೆ. ಅದನ್ನು ಉಳಿಸಿಕೊಂಡು ಹೋಗಬೇಕು ಅಂತ ಬುಲ್ಡೋಸ್ ಮಾಡಿದ ಕಡೆ ಅಪಾಯ. ನಾರ್ತ್ ಈಸ್ಟರ್ನ್ ಸ್ಟೇಟ್ ಅವರು ಇವನ್ನ ಅವರ ಜೀನ್ಸಿಂದ ಹಿಡಿದು ಪ್ರತಿಯೊಂದು ಡಿಫ್ರೆಂಟ್ ಆದದ್ದು, ಅವರ ಆಹಾರ ಪದ್ಧತಿ ಡಿಫ್ರೆಂಟ್ ಆದದ್ದು, ಅವರ ಕಲ್ಚರ್ ಡಿಫ್ರೆಂಟ್ ಆದದ್ದು, ಅವರ ರಿಲಿಜನ್ ಡಿಫ್ರೆಂಟ್ ಆದದ್ದು. ಹಾಗೆಯೇ ಲಡಾಖ್ ಕೂಡ. ಲಡಾಖ್ ಬುದ್ಧಿಸಮ್ನ ಪ್ರದೇಶ ಅದು. ಆ ರೀತಿ ಪರ್ವತಗಳ ಪ್ರದೇಶ, ಗಡಿ ಇರುವಂಥದ್ದು. ಅಲ್ಲಿ ಜನರ ಸೆಂಟಿಮೆಂಟ್ಸ್ ಅಂದರೆ ಒಂದು ದೇಶ, ಒಂದು ರಾಜ್ಯದ ಪರಿಕಲ್ಪನೆ ಇದೆಯಲ್ಲ, ಅದು ಇರಬೇಕಾದ್ರೆ ರಾಜ್ಯ ಅನ್ನುವುದು ಕೇವಲ ಭೂಮಿಯಲ್ಲ, ಅಲ್ಲಿಯ ಜನ ಅನ್ನುವ ಅರಿವು ಆಡಳಿತಕ್ಕೆ ಬರೆದಿದ್ದರೆ ಅಲ್ಲಿ ಈ ರೀತಿ ಸ್ಫೋಟಗಳು ಉಂಟಾಗ್ತಾ ಹೋಗ್ತವೆ. ಈ ರೀತಿ ಸ್ಫೋಟ ಉಂಟಾಗುವ ಕಾರಣ ಅಷ್ಟೇ, ಜನರನ್ನು ಒಳಗೊಳ್ಳದಿರುವುದು ಅಂತ. ಜನರನ್ನು ನಿರ್ಲಕ್ಷಿಸಿ ಒಂದು ಪ್ರದೇಶವನ್ನು ಭೂಮಿಯನ್ನಾಗಿ ಮಾತ್ರ ನೋಡೋದು. ಈ ಅಪಾಯ ಏನಿದೆ ಬಹಳ ಸ್ಪಷ್ಟವಾಗಿ ಪ್ರಾರಂಭ ಆಗಿದೆ. ನಾವು ದೇಶವನ್ನು ಭಾರತ ಮಾತೆ ಅಂತ ತೋರಿಸ್ತೀವಿ. ಉತ್ತರದ ಭಾಗ ಏನಿದೆ ಭಾರತ ಮಾತೆಯ ಮುಕುಟಮಣಿ ಅಂತ, ಕೈಗಳಿವೆ, ಇನ್ನೊಂದಿದೆ, ಭಾರತ ಮಾತೆಗೆ ಎಲ್ಲ ಇದೆ. ಆದರೆ ಕೇವಲ ಇಂತಹ ಪೋಸ್ಟರ್ಗಳು ಒಂದಾಗಿ ಮಾಡಲ್ಲ.
ನಾವೆಲ್ಲ ಒಂದು ಅನ್ನುವುದು ಕರೆಕ್ಟು, ಆದರೆ ನಾವೆಲ್ಲ ಹಿಂದೂ ಅಂತ ತಕ್ಷಣ ಹಿಂದೂ ಅಲ್ಲದಿದ್ದವ್ರು ಏನು ಮಾಡಬೇಕು? ಅರಬ್ಬಿ ಸಮುದ್ರಕ್ಕೆ ಹೋಗಿಬಿಡ್ಬೇಕು ಅವರು. ನಾವೆಲ್ಲ ಒಂದು, ಭಾರತೀಯರು ನಾವೆಲ್ಲ ಒಂದು ಅಂದರೆ ಏಕತೆ ಬರುತ್ತೆ. ಹಿಂದೂಗಳು ನಾವು ಮಾತ್ರ ಒಂದು ಅಂದರೆ ಮುಸ್ಲಿಮರು, ಕ್ರಿಶ್ಚಿಯನ್ರು, ಬೌದ್ಧರು ಬೇರೆ ಮಾಡ್ತೀರಿ ನೀವು ಅವ್ರನ್ನ. ಅವರ ಒಳಗಡೆ ಪ್ರತ್ಯೇಕತಾ ಭಾವವನ್ನು ತುಂಬ್ತಾ ಇದ್ದೀರಿ. ಆ ಮೂಲಕ ಅದು ಬೇರೆ ಬೇರೆ ರೂಪಗಳಿಂದ ಅದು ಸ್ಫೋಟಗೊಳ್ಳುತ್ತೆ. ಆ ಕೆಲಸ ಅಂದರೆ ಕೇಂದ್ರ ಸರ್ಕಾರದ ಮೂಲಭೂತ ನೀತಿಯೇ ಅಪಾಯಕಾರಿಯಾದದ್ದು. ನಮ್ಮ ಗಡಿ ಪ್ರದೇಶ ಲಡಾಖ್ ಏನಿದೆ ಭಾಳ ಸೂಕ್ಷ್ಮ ಪ್ರದೇಶ. ನಾವು ಉಳ್ಕೋಬೇಕು ಅಂದರೆ ಅಲ್ಲಿಯ ಜನರನ್ನು ಬಿಟ್ಟು ಅಲ್ಲ, ಅಲ್ಲಿಯ ಜನ ನಮ್ಮ ಜೊತೆಗಿದ್ದರೆ ಮಾತ್ರ ಲಡಾಖ್ ನಮ್ಮದಾಗುತ್ತೆ. ಆದರೆ ನಾನಿದು ದಮನಕಾರಿ ನೀತಿ ಅಂತ ಅಂದೆ. ಸೊ ಯಾವಾಗ ಸೋನಂ ವಾಂಗ್ಚುಕ್ ಅವರು ಸಿ ಅವರು ಗಾಂಧಿವಾದಿ ಹೋರಾಟವನ್ನೇ ಮಾಡಿದ್ರು, ಕೇಂದ್ರ ಸರ್ಕಾರ ಲಕ್ಷ್ಯವನ್ನೇ ಕೊಟ್ಟಿಲ್ಲ. ಈಗ ಅವರ ಮೇಲೆ ಅನುಸರಿಸುತ್ತಿರುವ ದಮನಕಾರಿ ನೀತಿ ಯಾವುದು, ಅದು ಇಂಪಾರ್ಟೆಂಟ್. ಮೊದಲನೇದಾಗಿ ಹೇಳುತ್ತೆ, ಅವರ ಪ್ರಚೋದನಕಾರಿ ಹೇಳಿಕೆಗಳೇ ಈ ಸ್ಥಿತಿಗೆ ಕಾರಣ ಅನ್ನುವ ಮಾತನ್ನು, ಅಂದರೆ ಇಡೀ ಅಲ್ಲಿ ಉದ್ವಿಗ್ನ ಪರಿಸ್ಥಿತಿಗೆ ಸಿ ಸೋನಂ ವಾಂಗ್ಚುಕ್ ಅವರ ಮೇಲೆ ಜವಾಬ್ದಾರಿಯನ್ನು ಹೊರಿಸಲಾಗಿದೆ. ಕೇಂದ್ರ ಸರ್ಕಾರ ಜವಾಬ್ದಾರಿ ಇಲ್ವಾ? ಅಷ್ಟೇ ಅಲ್ಲ, ಅದರ ಜೊತೆಗೆ ಅವ್ರು ಏನು ಮಾಡಿದ್ದಾರೆ ಇನ್ನೊಂದು ಅಂತಂದರೆ, ಸಿ ಬಿ ಐ ತಂಡ ಇದೆಯಲ್ಲ, ಸಿ ಬಿ ಐ ತಂಡವನ್ನು ಅಲ್ಲಿಗೆ ಕಳಿಸಿ. ಸೊ ಈ ಗಾಂಧಿವಾದಿ ಹೋರಾಟಗಾರರಿಗೆ ವಿದೇಶಗಳ ದುಡ್ಡು ಬರೋದು ಭಾಳ ಕ್ಲಿಯರ್ ಆಗಿತ್ತು ಅದು. ಇದ್ದಕ್ಕಿದ್ದಾಗೆ ಈ ವಿದೇಶಿ ಹಣ ಸ್ವೀಕಾರಕ್ಕೆ ನೀವು ಕಾನೂನು ಪ್ರಕಾರ ಈ ಸಂಸ್ಥೆಗಳಿಗೆ ಅವಕಾಶ ಕೊಡಬೇಕು, ಅದನ್ನು ರದ್ದುಪಡಿಸಲಾಗಿದೆ. ಆ ಮೂಲಕ you see that Sonam Wangchuk ಅವರನ್ನು ಅವರಿಗೆ ದುಡ್ಡು ಎಲ್ಲೂ ಸಿಗದೆ ಅವರನ್ನು ಹತ್ತಿಕ್ಕಬೇಕು, ಮೆಟ್ಟಬೇಕು ಅಂತ. ಸೊ ಎರಡು ಸಾವಿರದ ಹದಿನಾಲ್ಕರ ನಂತರ ಬಹುತೇಕ ಸೆಂಟ್ರಲ್ ಏಜೆನ್ಸಿಗಳನ್ನು ಇಂತಹ ಕೆಲಸಕ್ಕಾಗಿ ಬಳಸ್ತಾ ಬಳಸಲಾಗ್ತಾ ಇದೆ. ಎಲ್ಲ ರಾಜ್ಯಗಳಲ್ಲಿ ವಿಭಿನ್ನ ಧ್ವನಿಯನ್ನು ಯಾರು ವ್ಯಕ್ತಪಡಿಸ್ತಾರೆ ಅವರು ಅವರನ್ನು ಎತ್ತಾಕೊಂಡು ಹೋಗ್ಬಿಟ್ಟು ಕೂಡಿಸೋದು ಒಳಗಡೆ. So it has become a dangerous weapon ಅಂತ. C B I, E D has become a dangerous weapon, ಅಪಾಯಕಾರಿ ಆಯುಧ ಆಗಿದೆ. ಆ ಅಪಾಯಕಾರಿ ಆಯುಧವನ್ನು ನೀವು ದೇಶದ ಒಳಗಡೆ ಬಳಸಿದ ತಕ್ಷಣ ಅದರ ಪರಿಣಾಮ ಬೀರೋದು ಬೇರೆ, ದೇಶದ ಗಡಿ ಪ್ರದೇಶದಲ್ಲಿ ಬಳಸೋದ್ರಿಂದ ಅಪಾಯಕಾರಿ, ಅದು ಬೇರೆ ರೀತಿಯ ಸ್ಥಿತಿಯನ್ನು ನಿರ್ಮಾಣ ಮಾಡುತ್ತೆ. ಅದು ಯಾವ ಸ್ಥಿತಿ ಅಂತ ನಾನು ಪೂರ್ಣ ಹೇಳಲ್ಲ. ಆದರೆ ಚೀನಾ ಮತ್ತು ಪಾಕಿಸ್ತಾನ ಇದನ್ನು ಬಳಸಿಕೊಳ್ಳೋದಕ್ಕೆ ಸಿದ್ಧರಿರ್ತಾರೆ. ಆವಾಗ ಪರಿಸ್ಥಿತಿ ಕೈ ಮೀರಿ ಹೋಗಬಹುದು.
ನೀವು ಸೋನಂ ವಾಂಗ್ಚುಕ್ ಅವ್ರ ಜೊತೆ ಕರೆದು ಮಾತುಕತೆ ಆಡೋದಕ್ಕೆ ಆಗಲ್ಲ ಅಂದರೆ ಅವರು ಜನ ಬೆಂಬಲ ಇರುವ ನಾಯಕ. ಆ ಜನ ಬೆಂಬಲ ನಿಮ್ಮನ್ನು ಹೆದರಿಸುತ್ತೆ, ನಿಮ್ಮನ್ನು ಬೆದರಿಸುತ್ತೆ. ನಿಮಗೆ ಜನ ಬೆಂಬಲ ಇರುವ ನಾಯಕನನ್ನು ಇವತ್ತಿನ ಮೋದಿ ಅಡ್ಮಿನಿಸ್ಟ್ರೇಷನ್ ಕಂಡ್ರಾಗಲ್ಲ. ಒಬ್ಬ ನಾಯಕನಿಗೆ ಜನ ಬೆಂಬಲ ಇದೆ ಅಂದರೆ ಎಸ್, ಇವರಿಗೆ ನಡುಕ ಶುರುವಾಗುತ್ತೆ. ಆ ಜನ ಬೆಂಬಲ ಇರುವ ನಾಯಕನನ್ನು ಹತ್ತಿಕ್ಕುವುದು ಹೇಗೆ, ಅವರನ್ನು ಮೆಟ್ಟಿ ನಿಲ್ಲುವುದು ಹೇಗೆ, ಮೆಟ್ಟಿ ನಿಂತು ಭೂತ ನರ್ತನವನ್ನು ಮಾಡುವುದು ಹೇಗೆ, ಆವಾಗ ಪ್ಲ್ಯಾನ್ ಸಿದ್ಧ ಆಗ್ತಾ ಹೋಗುತ್ತೆ, ಆ ಪ್ಲ್ಯಾನ್ ಇಂಪ್ಲಿಮೆಂಟ್ ಆಗ್ತಾ ಹೋಗುತ್ತೆ ಅಂತ. ಸೊ ನೋಡಿ, ಅದು ಇದರಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಲವಾರು ವಿಷಯಗಳಿವೆ. ವಿದೇಶಿ ದೇಣಿಗೆ ಸ್ವೀಕರಿಸುವ ಏನು ಕಾನೂನಿದೆ, ಎಫ್ ಸಿ ಆರ್ ಎ ಅಂತ ಅದಕ್ಕೆ ಕರೀತಾರೆ, ಅದು ಮಾನದಂಡವನ್ನು ಯಾರು ಉಲ್ಲಂಘಿಸಿದವರು, ಈ ಪ್ರಶ್ನೆ ಇದೆ. ಎಲ್ಲಿ ಉಲ್ಲಂಘಿಸಿದ್ದಾರೆ ಈ ಪ್ರಶ್ನೆ ಇದೆ. ಸೊ ಅದರ ಜೊತೆಗೆ ಏನು ಅವರ ಬೇರೆ ಬೇರೆ ದೇಣಿಗೆಗಳು ಬರ್ತಾ ಇದೆ, ಅದು ಕಾನೂನು ಬಾಹಿರ ಆಗಿರೋಕ್ಕೆ ಸಾಧ್ಯ ಇಲ್ಲ. ಬರೋ ದುಡ್ಡುಗಳಿಗೆಲ್ಲ ಕೇಂದ್ರ ಸರ್ಕಾರ ಒಪ್ಪಿಗೆ ಕೊಡಬೇಕು. ಆದರೆ ಈಗ ಬಳಸ್ತಾ ಹೋಗೋದು ಅಂತ. ಸೊ ಏನು ಮಾಡಿದ್ರು ಇವರು ಅಂತಂದರೆ, ಈ ತಕ್ಷಣ ಯಾವ ಹೋರಾಟ ಶುರು ಮಾಡಿದ್ರಲ್ಲ ಕೇಂದ್ರ ಸರ್ಕಾರ ತಕ್ಷಣ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದು ಅದರ ಹಿಂದಿನ ವರ್ಷದ ಹಣಕಾಸಿನ ವಿವರಗಳು ನೋಡಿ, ಹೋರಾಟಗಾರರನ್ನ ಮೆಟ್ಟಿ ಹಾಕೋದಕ್ಕೆ, ತುಳಿಯುವುದಕ್ಕೆ ಈ ಜನತಂತ್ರಿ ಜನತಂತ್ರ ವಿರೋಧಿ ನೀತಿಯನ್ನು ಹೇಗೆ ಕೇಂದ್ರ ಸರ್ಕಾರ ಅಡಾಪ್ಟ್ ಮಾಡುತ್ತೆ ನೋಡಿ. ಅವ್ರಿಗೆ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರು ಅದಕ್ಕೂ ಹಿಂದಿಂದು ಎಲ್ಲೆಲ್ಲಿ ಬಂತು, ಯಾವ್ದು ಬಂತು, ಎಲ್ಲಿಂದ ದುಡ್ಡು ಬಂತು, ಆ ವಿವರಗಳನ್ನು ತಗೊಳ್ಳೋದು, ಮತ್ತು ಎಲ್ಲಿ ಸಿಕ್ಕಾಕ್ಸ್ಬೇಕು, ಹೆಂಗೆ ಸಿಕ್ಕಾಕ್ಸ್ಬೇಕು, ಅವ್ರನ್ನ ಸಿಕ್ಕಾಕ್ಸಿ ಜೈಲಿಗೆ ಅಟ್ಟಿಸ್ಬೇಕು. ಸೊ ಕೇಂದ್ರ ಸರ್ಕಾರ ಸೋನಂ ವ್ಯಾಂಗ್ ವಾಂಗ್ಚುಕ್ ಅವರನ್ನು ನೀವು ಜೈಲಿಗೆ ಹಾಕುವ ಮೂಲಕ ಅಲ್ಲಿಯ ಹೋರಾಟವನ್ನು ಹತ್ತಿಕ್ಕಕ್ಕೆ ಸಾಧ್ಯ ಇಲ್ಲ. ಅವರಿಗೆ ಅಲ್ಲಿ ಜನ ಬೆಂಬಲ ಇದೆ ಲಡಾಖ್ನಲ್ಲಿ. ಸೊ ಅವರನ್ನು ಒಳಗೆ ಹಾಕಿದರೆ ಅಲ್ಲಿಯ ಪರಿಸ್ಥಿತಿ ಇನ್ನಷ್ಟು ಉದ್ವಿಗ್ನವಾಗುತ್ತೆ, ಜನ ಬೀದಿಗೆ ಬರ್ತಾರೆ. ಯಾವುದೇ ಜನಪರ ಹೋರಾಟಗಳು ಅಷ್ಟೇ, ಒಂದು ಮಿತಿಯ ಒಳಗಡೆ ಇದ್ದಾಗ ಸರಿ ಇರುತ್ತೆ. ಅದನ್ನು ಹತ್ತಿಕ್ಕುವ ಪ್ರಯತ್ನ ಮಾಡಿದರೆ ಹೇಗೆ ಸ್ಫೋಟ ಆಗುತ್ತೆ ಅನ್ನುವುದೇನಿದೆ, ರೇಟ್ ಲೇಟೆಸ್ಟು ಘಟನೆಗಳು ನಮ್ಮ ಕಣ್ಣು ಮುಂದೆ ಇವೆ. ಯಾವ್ಯಾವ ದೇಶದಲ್ಲಿ ಸಿ ಜನರ ಭಾವನೆಗಳನ್ನು ಇದು ಮಾಡಿ ಹತ್ತಿಕ್ಕಲಾಯಿತು ಅನ್ನೋದು. ಅಂದರೆ ಇದರ ಜೊತೆಗೆ ಸಿ ಒಂದು ವಿಶ್ವದಲ್ಲಿ ಯಾವ ರಾಷ್ಟ್ರವೂ ನಮ್ಮ ಬೆಂಬಲಕ್ಕಿಲ್ದಿರೋ ವಾತಾವರಣ ಸೃಷ್ಟಿಸ್ತಾ ಇರೋದು ವಿದೇಶಾಂಗ ನೀತಿಯಿಂದ. ಸೊ ಇವತ್ತೇ ಕಾಣುತ್ತೆ, ಪಾಕಿಸ್ತಾನದ ಪ್ರಧಾನಿ ನವಾಜ್ ಶರೀಫ್ ಅವರು ಅಮೇರಿಕಾದ ಅಧ್ಯಕ್ಷರನ್ನು ಇವತ್ತು ಭೇಟಿ ಮಾಡ್ತಿದ್ದಾರೆ with his army chief, third time his meeting. ಮೂರನೇ ಬಾರಿ ಅವರು ಶ್ವೇತಭವನಕ್ಕೆ ಅವರಿಗೆ ಆಹ್ವಾನ ಕೊಡಲಾಗಿದೆ, his meeting.
ಈಗ ಎರಡು ದಿನಗಳಿಂದ ಇಸ್ಲಾಮಿಕ್ ಕಂಟ್ರೀಸ್ ಎಂಟು ಜನರ ಜೊತೆಗೆ ಟ್ರಂಪ್ ಇವ್ರನ್ನ ಭೇಟಿ ಮಾಡಿದರು, ಮಾತಾಡಿದರು. ನಾವೆಲ್ಲಿದ್ದೀವಿ? ಮೋದಿ ಯಾವತ್ತೋ ಫೋನ್ ಮಾಡಿದರು, ಅಲ್ಲ ಟ್ರಂಪು ನಾವು ಎತ್ಕೊಂಡೇ ಇಲ್ಲ, ನಾ ಫೋನ್ ಎತ್ಕೊಳ್ಳಲ್ಲ ರೀ ಅಂತ ಈ ನಮ್ಮ ಗೋಧಿ ಆ್ಯಂಡ್ ಮೋದಿ ಮೀಡಿಯಾ ಹೊಡ್ಕೊಳ್ಳೋದು ಮಹಾನ್ ಅದ್ಭುತವಾದ ಕೆಲಸ, ಫೋನ್ ಎತ್ಕೊಳ್ದಿರೋದು ಅಂತ ಮಾತಾಡ್ಕೊಂಡು ಹೋದ್ರು. ಫೋನ್ ಎತ್ಕೊಳ್ಳೋದ್ರ ಅರ್ಥ ಏನು? ಯಾಕೆ ನಾವು ಫೋನ್ ಎತ್ಕೊಳ್ಳಲ್ಲ ಗೊತ್ತಾ? ನಮಗೆ ಆ ಕಡೆಯಿಂದ ಮಾತನಾಡೋರು ಏನಾದ್ರು ಸತ್ಯ ಹೇಳಿದರೆ ಆ ಸತ್ಯವನ್ನು ಎದುರಿಸೋಕ್ಕಾಗಲ್ಲ ಅಂತ. ಫೋನು ಎತ್ತಿಕೊಳ್ಳಲ್ಲ ಅನ್ನೋದು ಪಲಾಯನವಾದ, ಅದು ಓಡಿ ಹೋಗುವ ಲಕ್ಷಣ. ಫೋನ್ ಎತ್ಕೊಂಡು ಏನಪ್ಪ ಅಣ್ಣಯ್ಯ ಏನು ಹೇಳ್ತಿದೀಯಾ, I am here ಅನ್ನೋದೇನಿದೆ ಅಂದರೆ, ಯಾರು ಫೋನ್ ಮಾಡ್ತಾರೋ ಅವ್ರ ಬಗ್ಗೆ ಹೆದರಿಕೆ ಇದ್ದರೆ, ಬೆದರಿಕೆ ಇದ್ದರೆ, ಭಯ ಇದ್ದರೆ ನಾವು ಫೋನ್ ಎತ್ಕೊಳ್ಳಲ್ಲ. ನಮಗೆ ಅವ್ರು ಎದುರಿಸೋ ಶಕ್ತಿ ಇದ್ದರೆ ಫೋನ್ ಎತ್ಕೋತೀವಿ, ಹಿಡ್ಕೋತೀವಿ, yes tell me what you want ಅಂತ ಕೇಳ್ತೀವಿ. ಅಥವಾ ಒಟ್ಟು ಭಯ ಇದ್ದರೆ ಫೋನ್ ಎತ್ಕೊಂಡು ಆಯಿತು ಸರ್ ತಪ್ಪಾಯಿತು ಅಂತಾರೋ ಅಂತೀವಿ ಅಲ್ವಾ? ಅದು ಯಾವುದರಿಂದ ಫೋನ್ ಎತ್ಕೊಳ್ದಿರೋದೇ ಯು ಸಿ. ಅದಾದಮೇಲೆ ಅದನ್ನ ಒಂಥರ ಟ್ರಂಪ್ ಯಾವ ರೀತಿ ಸ್ವೀಕಾರ ಮಾಡಿದ್ದಾರೆ ನೋಡಿ, ಏನೇನು ಮಾಡಿದ್ದಾರೆ ನೋಡಿ. ಭಾರತಕ್ಕೆ ಪ್ರತಿ ಇರಿಟೇಷನ್ ಪ್ರತಿ ಸಂದರ್ಭ ಮಾಡ್ತಾರೆ, we are unable to handle. ಪಾಪ ನಮ್ಮ ಜೈಶಂಕರ್ ಈಗ ಧ್ವನಿನೇ ಕಳ್ಕೊಬಿಟ್ಟಿದ್ದಾರೆ, ವಿದೇಶಾಂಗ ಸಚಿವರು ಈಗಲೂ ಇದ್ದಾರೆ ಅವರು ವಾಷಿಂಗ್ಟನ್ ಡಿ ಸಿಯಲ್ಲಿ. ಅವರ ಆ ವಾಷಿಂಗ್ಟನ್ ಡಿ ಸಿಲಿ ಅವರು ಇರಬೇಕಾದ್ರೆ ಟ್ರಂಪು ಪಾಕಿಸ್ತಾನದ ಪ್ರಧಾನಿನ ಸೇನಾ ಮುಖ್ಯಸ್ಥನ ಮೀಟ್ ಮಾಡ್ತಿದ್ದಾರೆ. ಸೊ ಫೇಲ್ಯೂರ್ ಅಂದರೆ ಒಂದು ವಿದೇಶಗಳ ಜೊತೆ ವ್ಯವಹಾರದಲ್ಲೂ ನಾವು ಫೇಲು, ದೇಶದ ಒಳಗಡೆ ವ್ಯವಹಾರದಲ್ಲೂ ನಾವು ಫೇಲು. ಆ ಫೇಲಪ್ಪ ಇವರು ಅಂತ ಹೇಳಕ್ಕೆ ಹೋದರೆ ಗೊತ್ತಿಲ್ಲ, ಈಗ ಏನೋ ಒಂದು ಹೇಳಿದ್ರು ಅಂತ ಇಟ್ಕೊಳ್ಳಿ, ಹಾಂ ಯಾರಿಗೋ ನಿಮ್ಮ ಮಗ ಸ್ಕೂಲಿಗೆ ಹೋಗ್ತೀರಾ, ಇನ್ನೊಂದು ಹೋಗ್ತಾನೆ, ಆಯಿತಾ, ನಮ್ಮ ಅವನಿಗೆ ಪಾಸೇ ಆಗಲ್ಲ, ಹತ್ತು ಮಾರ್ಕ್ಸೋ ಹದಿನೈದು ಮಾರ್ಕ್ಸೋ ಬರುತ್ತೆ ನೂರಕ್ಕೆ ಅಂತ ಇಟ್ಕೊಳ್ಳಿ. ಅವಾಗ ಏನು ನನ್ನ ಮಗ ಭಾಳ ಬುದ್ಧಿವಂತ ಗೊತ್ತಾ, ಈ ಮ ಮೇಷ್ಟ್ರೇ ಸರಿ ಇಲ್ಲ, ಮೇಷ್ಟ್ರಿಗೆ ತಲೆ ಇಲ್ಲ, ಇಲ್ಲ ನನ್ನ ಮಗ ನೂರ ತೊಂಬತ್ತಾಗತ್ತಿದ್ದ ಅಂತ ಮಾತಾಡ್ದಂಗೆ ಇದು. ಸೊ ಅದು ಈ ಇವರು ಡಿಫೆಂಡ್ ಮಾಡ್ಕೊಳ್ಳೋದು Modi Modi is utter failure, Jaishankar is failure. ಈ ಸರ್ಕಾರದ ವಿದೇಶಾಂಗ ನೀತಿ ಬಿದ್ದು ಹಕ್ಲತ್ತಿ ಹಳ್ಳ ಹಿಡಿದು ನದಿಲಿ ತೇಲ್ಕೊಂಡು ಅರಬ್ಬಿ ಸಮುದ್ರನ ಇನ್ಯಾವುದೋ ಸಮುದ್ರ ಸೇರಿ ಆಗಿ ಹೋಗಿದೆ, ಆಯಿತಾ. ಐಸೋಲೇಷನ್, ಯಾರನ್ನೂ ಐಸೋಲೇಷ್ ಮಾಡ ಐಸೋಲೇಟ್ ಮಾಡೋಕ್ಕೋಗಿ ನಾವೇ ಐಸೋಲೇಟ್ ಆಗಿಬಿಟ್ಟು ಯಾರೂ ಇಲ್ದಿದ್ದಾಗ ಹಾಕ್ಕೋತಿದ್ದೀವಿ. ನಾವಿವಾಗ ಆಪರೇಷನ್ ಸಿಂಧೂರ ನಮಗೆ ಯಶಸ್ಸು ಅಂತ ಹೇಳ್ತಾ ಹೋದರೂ ಕೂಡ ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳ ಅಭಿಪ್ರಾಯ ಬೇರೆ ಇದೆ. ಅದು ನಾನು ಹೇಳಲ್ಲ, ನೀವು ವಿದೇಶಿ ಮಾಧ್ಯಮಗಳು ನೋಡಿದರೆ ಅಲ್ಲಿ ಸುದ್ದಿಗಳು ನೋಡಿದ್ರೆ ಗೊತ್ತಾಗುತ್ತೆ. ನನ್ನ ಬಾಯಿಲಿ ಯಾಕೆ ಸುಮ್ಮನೆ ನಾವು ಮಾತ್ರ ಇಲ್ಲಿ ಸಂತೋಷಪಟ್ಟು ಯಾರಿಗೋ ಸಿಂಧೂರ ಹತ್ತೀವಿ ಅಂತೇಳಿ ಒಂದಿಷ್ಟು ಕುಂಕುಮ ಖರೀದಿ ಮಾಡ್ಕೊಂಡು ಹೊಂಟಿದ್ರು ಬಿ ಜೆ ಪಿಗಳು. ಕಂಡು ಕಂಡು ಮಹಿಳೆಯರಿಗೆ ಹೋಗಿ ಕುಂಕುಮ ಹತ್ತೀವಿ ಕುಂಕುಮ ಹತ್ತೀವಿ, ತಲೆಗೆ ಎಣ್ಣೆ ಹಾಕ್ತೀವಿ ಎಣ್ಣೆ ಹಾಕ್ತೀವಿ, ಕುಂಕುಮ ಹಚ್ತೀವಿ ಕುಂಕುಮ ಹಚ್ತೀವಿ ಅಂತ ಹೊಂಟಿದ್ರು. ಕೊನೆಗೆ ಯಾಕೋ ಬೇಡ ಅಂದರು. ಕುಂಕುಮ ಹಚ್ಚೋ ಪರಿಸ್ಥಿತಿಯಲ್ಲಿಲ್ಲ ನಾವು. ಆಲ್ ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳು ಏನು ಹೇಳ್ತವೆ, ಅವ್ರು ಏನು ವಿಶ್ಲೇಷಣೆ ಮಾಡ್ತಾರೆ ಓದಿದರೆ ಗೊತ್ತಾಗುತ್ತೆ. ನಾವು ಅದೇ ಯಾವುದು ಓದದೆ ಬರೇ ಹನುಮಂತ ಚಾಲೀಸ, ರಾಮ್ ಭಜನೆ ಮಾಡ್ತಾರೆ, ನಮಗೇನೂ ಗೊತ್ತಾಗಲ್ಲ. ರಾಮ್ ಮಾತ್ರ ಕಾಣ್ತಾನೆ, ವಿದೇಶ ಏನು ಹೇಳುತ್ತೆ ನಮಗೆ ಗೊತ್ತಾಗಲ್ಲ. ನಾವೊಂದು ಮೌಢ್ಯದ ಒಳಗೆ ಇರ್ತೀವಿ, ಆ ಸಿಚುವೇಶನ್ ಇದೆ. ಆದ್ದರಿಂದ ಇಟ್ಸ್ ದೇಶದ ಒಳಗಡೆನೂ ಅಪಾಯ ಇದೆ, ದೇಶದ ಹೊರಗಡೆನೂ ಅಪಾಯ ಇದೆ. ಈ situation we should come out. ಈ ಬಗ್ಗೆ ಭಾಳ ಗಂಭೀರವಾಗಿ Modi administration should think and try to sort it out. ಹೋರಾಟಗಳನ್ನು ಹತ್ತಿಕ್ಕುವ ಯತ್ನಕ್ಕೆ ದಯವಿಟ್ಟು ಹೋಗಬೇಡಿ, ಅದು ಸ್ಫೋಟಗೊಳ್ಳುತ್ತೆ. ಮಾತುಕತೆಯ ಮೂಲಕ ಬಗೆಹರಿಸೋದೇ ಅಂತಿಮವಾದದ್ದು. ಅವರ ಸಮಸ್ಯೆಗಳನ್ನು ಕೇಳೋದು ಅಂತಿಮವಾದದ್ದು. ಅವರನ್ನೆಲ್ಲ ಬೇರೆ ಧರ್ಮದವರು, ಬೇರೆ ಕಡೆ ಇರುವವರು, ಬೇರೆ ಜೀನ್ಸ್ ಅವರು, ಅವರನ್ನು ಮೇನ್ ಸ್ಟ್ರೀಮ್ ಒಳಗಡೆ, ಮುಖ್ಯ ವಾಹಿನಿ ಒಳಗಡೆ ಸೇರಿಸುವ ಕೆಲಸ ಮಾಡಬೇಕೇ ಹೊರತು ಅವ್ರನ್ನ ಮುಖ್ಯ ವಾಹಿನಿಯಿಂದ ಮೇನ್ಸ್ನಿಂದ ಹೊರಗಿಡೋದಲ್ಲ. ದೇಶ ಒಂದಾಗಿ ಉಳಿಯಲ್ಲ. ಹಾಗಾದರೆ ಆ ಭಯ ನನ್ನನ್ನು ಕಾಡ್ತಾ ಇದೆ. ನಾನು ಯಾರ ವಿರೋಧಿನೂ ಅಲ್ಲ, ನಾನು ಯಾರ ವಿರೋಧಿನೂ ಅಲ್ಲ. ನಾನು ನನ್ನ ಈ ದೇಶದ ಒಬ್ಬ ನಾಗರಿಕ ಮತ್ತು ದೇಶವನ್ನು ಅತಿಯಾಗಿ ಪ್ರೀತಿಸುವವನು. ನನಗೆ ಅಪಾಯದ ಗಂಟೆ ಹೊಡಿತಾ ಇರೋದು ಕಾಣುತ್ತೆ, ನಿಮಗೂ ಕಾಣುತ್ತಾ? ನೋಡಿ, ಬಿಡುಗಣ್ಣಿನಿಂದ ನೋಡಿ, ಭ್ರಮೆಯಿಂದ ಅಲ್ಲ. ಯಾರದೋ ಭ್ರಮೆಗೆ ಮೋಡಿಗೆ ಒಳಗಾಡಿ ನೋಡಬೇಡಿ. ಎಲ್ಲವನ್ನು ಬಿಟ್ಟು ಮುಕ್ತ ಮನಸ್ಸಿನಿಂದ ಯಾವ ರೀತಿ ಬೆಳವಣಿಗೆ ನಡೀತಿದೆ ಅನ್ನೋ ನೋಡಿ. ಆಗ ನಿಮಗೆ ನಾವು ಯಾವ ಸ್ಥಿತಿಯಲ್ಲಿದ್ದೀವಿ ಅಂತ ಅರ್ಥ ಆಗುತ್ತೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.